ತಾತ, ಏನ್ ತಾತ ಇಷ್ಟು ಚೆನ್ನಾಗಿ ಬ್ಯಾಕ್ ಗ್ರೌಂಡ್ ರೆಡಿ ಮಾಡ್ಸಿದ್ಯಾ ಮನೆಗೆ? ಅವಾಗ ಹಳೆ ಮನೆ ಇತ್ತು ತಾತ, ಆ ಮನೆ ಒಂಥರ ಚೆನ್ನಾಗಿತ್ತು, ಅದಕ್ಕಿಂತ ಇದನ್ನ ಚೆನ್ನಾಗಿ ಮಾಡ್ಸಿದ್ಯಾ ತಾತ. ಏನ್ ತಾತ, ಚಂದ್ರನೇ ಒಳಗಡೆ ಬಂದ್ಬಿಟ್ಟವನೆ ನಂಗೆ ಮಾಡಿಸ್ಬಿಟ್ಟಿದ್ಯಾ ತಾತ. ಈಚೆ ಕಡೆ ಹೋಗಂಗೆ ಇಲ್ಲ ಅಲ್ವಾ ನಾವು ಟೆರೆಸ್ ಮ್ಯಾಕ್ ನೋಡಕ್ ಚಂದ್ರನ್ನ? ಆಹಾ, ಮನೆ ಒಳಗೆ ಚಂದ್ರನ್ ಕುಂಡಿಸ್ಕೊಂಡ್ಬಿಟ್ಟು ಪಕ್ಕದಾಗೆ ಕುಂತ್ಬಿಟ್ಟೈತ್ ನಮ್ ತಾತಪ್ಪ. ಓಹೋ, ಬಿಡ್ರಪ್ಪ.
ಹ್ಞೂ ಬಾರ್ಲ ಪಾಪ, ಏನು ಮಾಡೋಣಲ್ಲ, ಸೋರ ಮನೆಗೆ ಎಷ್ಟು ದಿನ ಅಂತ ನಾವು ಇರೋಣಲ್ಲ. ಇದು ಇದು ಸಾಕಾಗೋದು. ಮಳೆ ಬಂದಾಗ ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ನೀರು ಎತ್ತು ಇದು ಎತ್ತು ಇದು ಸಾಕಾಗೋಗಿ ನನ್ನ ಬಾಯಿಗೆ ಬಂದಂಗೆ ಬೈಕೊಂಬಕ್ಕಲ್ಲ.
ಓಹೋಹೋ, ಏನಪ್ಪ ರಾತ್ರಿ ಹೊತ್ತು ಒಳ್ಳೆ ಬಿಸಿ ಬಿಸಿಯೇ ಒಳ್ಳೆ ರಾಗಿ ಮುದ್ದೆ ಹೊಡೆದ್ಬಿಟ್ಟು ಅಜ್ಜನ ಮೊಮ್ಮಗ ಹೆಂಗೆ ಮಾತಾಡ್ಕೊಂಡು ಕುಂತ್ಬಿಟ್ಟಿದ್ದೀರಾ? ಏನಲ್ಲ ಪಾಪ ಅದು ನಿಮ್ಮ ತಾತನ ಅಷ್ಟೊಂದು ತಲೆ ತಿಂತಿದ್ಯಾ?
ಏ- ಏನಿಲ್ಲ ಬಾರೆ, ನಿಮ್ಮ ಅಮ್ಮಗಳು ಹಂಗೆ ಕೇಳ್ತಿದ್ಲು, ಏನ್ ತಾತ ಚಂದ್ರ ಪಕ್ಕನೆ ಕುಕ್ಕಂಬಿಟ್ಟಿದ್ಯಾ ಅಂತ ಹೇಳ್ತಿದ್. ನಾವು ಹಳೆ ಮನೆಗೆ ಇದ್ದು ಅನ್ಭವಿಸಿ ಸಾಕೆ, ಏನು ಮಾಡೋಣ, ಹಿಂಗೆ ಇರ್ತಾರೆ ಬಡವರು, ಬಡವರಾಗಿ ಇರೋಕ್ಕಾಕೈತೆ. ಕಾಲ ಚೇಂಜ್ ಆಗ್ತಾ ಹೋಗ್ತಾ ಇರ್ತದೆ, ಹಂಗೆ ನಾವು ಚೇಂಜ್ ಆಗ್ಬೇಕು. ಏನು ಮಾಡೋಕ್ಕಾಗಲ್ಲ, ದುಡ್ಡಿನ ಮಹಿಮೆ. ನಿಮ್ಮ ಅಪ್ಪ ಅವನಲ್ಲಪ್ಪ, ಅವ್ನು ಹೇಳ್ದಂಗೆ ನಾನು ಮಾಡ್ಸಿದ್ದೀನಿ ಅಷ್ಟೇ. ನೀನೆ ಅವಾಗ ನೋಡ್ದೇನು ಆ ಗರಿ ಆ ಎಂಚು ಅದು ಇದು ಅಂತ ಎಷ್ಟು ತಲೆ ಕೆಟ್ಟು ಹೋಗಿತ್ತು. ಇನ್ನು ಯಾವ ಸೋರ ಅಂತದೇನಿಲ್ಲ, ಒಳ್ಳೆ ಮನಸ್ಥಿತಿಯಿಂದ ಇನ್ನೆಲ್ಲರೂ ಒಂದು ಗುಡ್ಕೊಂಡು ನಗ್ನಗ್ತಾ ಬಾಳ್ಕೊಂಡು ಹೋಗೋದು ಒಂದೇ ಕಣ್ಲ ಪಾಪ ಇರೋದು.
ಅದೇ ತಾತ, ಸೂಪರ್ ಆಗಿದೆ ಕಂತ. ನಾನಂತೂ ಇಲ್ಲ ಬಂದ್ ಮನೆ ಕಂತೀನಪ್ಪ. ಎಷ್ಟ್ ಚೆನ್ನಾಗೈತೆ ಗೊತ್ತಾ? ಅಮ್ಮ ನನ್ಗೆ ಚಂದ್ರನ್ ತೋರಿಸಿ ಊಟ ಮಾಡಿಸ್ತೀನಿ ಅಂತಿತ್ತಲ್ಲ, ಇನ್ಮೇಲೆ ಇಲ್ಲೇ ಕುತ್ಕೊಂಡು ನಾನು ಒಬ್ನೇ ಊಟ ಮಾಡ್ತೀನಿ ಗೊತ್ತಾ ತಾತ? ಇಲ್ಲೇ ಮನೆ ಕಂತೀನಿ ನಾನು. ಎಷ್ಟ್ ಚೆನ್ನಾಗೈತೆ ನಮ್ ಗೋಡೆ ಮೇಲೆ. ಗಂಗನ ಕಣ್ಣ.
ಅಯ್ಯ, ಅದಕ್ಕೆ ನಾನು ಮನೆ ಕೇಳವ, ನೀನೇ ಅಲ್ವೇ ನಾವು ಮನೆಗೆ ಮಕ್ಕಳು, ಯಾರು ಮನೆಗೆ ಮಕ್ಕಳು? ಮೊಮ್ಮಕ್ಳನ್ನು ಖುಷಿ ನೋಡಿ ನಾವು ಜೀವನ ಮಾಡಬೇಕು. ಅದೇ ಇವಾಗ ನಾವು ಕಾಲ ಕಳಿಬೇಕಾಗಿರೋ ಸಮಯ. ಯಾಕೆ ಬಾರಿ ಹಂಗೆ ನಿಂತ್ಕೊಂಡು ನೋಡ್ತಿದ್ಯಾ? ನೀನು ಕುತ್ಕೋ ಸ್ವಲ್ಪ ಹೊತ್ತು, ಇಲ್ಲಿ ಕುತ್ಕೊಂಡಿದ್ದು ಹೋಗಿ ಮಲ್ಕೊಳ್ಳೋಣ, ಎಷ್ಟು ಚೆನ್ನಾಗೈತೆ ನೋಡೋಕ್ಕೆ.
ಹ್ಞೂ ಕಣ್ರಿ, ಬರ್ತೀನಿ. ಇಂಥದನ್ನೆಲ್ಲ ನಾನು ನೋಡ್ತೀನಿ ಅಂದ್ಕೊಂಡಿರ್ಲಿಲ್ಲ ನನ್ನ ಕಾಲದಾಗೆ. ಹೆಂಗೋ ನನ್ನ ಕಾಲಕ್ಕೆ ಆಯಿತು, ನಾವಿರುವಾಗೆ ಕಣ್ ತುಂಬ ನೋಡ್ಬೋದು ಹೆಂಗೋನು. ಅಲ್ಲ ಕಣ್ರಿ, ಆ ಸೋರ ಮನೆಗೆ ಎಷ್ಟು ಕಷ್ಟಪಟ್ಬಿಟ್ವಿ ಅಲ್ವಾ? ಜನಗಳೆಲ್ಲ ನಮ್ಮನ್ನು ಆಡ್ಕೊಂಡು ಹೋಗ್ತಾಯಿದ್ರು. ಹಾಂ, ಎಂತೆಂಥ ಕಷ್ಟ ಅನುಭವಿಸಿವಿ. ನಮ್ಮ ಮಗಳು, ನನ್ನ ಮಗ, ಸೊಸೆ, ಮೊಮ್ಮಕ್ಕಳು. ಅಯ್ಯೋ, ಕೂತ್ಕೊಂಡ್ರೆ ಕೂತ್ಕೊಂಡ್ರೆ ಮಲ್ಕೊಳಕ್ಕೆ ಜಾಗ ಇಲ್ಲ, ಮಲ್ಕೊಂಡ್ರೆ ಕೂತ್ಕೊಳಕ್ಕೆ ಜಾಗ ಇಲ್ಲ. ಊಟನೂ ಅಲ್ಲೇ ಮಾಡಬೇಕಾಯಿತು, ಅಡುಗೆನೂ ಅಲ್ಲೇ ಮಾಡ್ಕೊಂಡು ತಿನ್ಬೇಕಾಯ್ತು. ಒಬ್ಬರು ನೆಂಟರು ನೆಂಟರು ಬಂದರೆ ಕೂತ್ಕೊಳಕ್ಕೆ ಜಾಗ ಇರಲಿಲ್ಲ. ನನಗಂತೂ ನೆಂಟರು ನೆಂಟ್ರನ್ನ ಕರಿಯೋಕ್ಕೆ ಬೇಜಾರಾಗೋದಪ್ಪ, ನಮ್ಮ ಮನೆ ನೋಡಿ ಎಲ್ಲಿ ಆಡ್ಕೊತಾರೋ ಅಂತನ.
ಬಿಡಜ್ಜಿ, ಬೇಜಾರ್ ಮಾಡ್ಕೊಂಬೇಡ. ನಂಗೂ ಅವಾಗ ನಮ್ಮ ಫ್ರೆಂಡ್ಸ್ನ ಕರ್ಕೊಬರಕ್ಕೆ ಬೇಜಾರಾಗ್ತಿತ್ತು. ಈಗ ಬರ್ಲಿ, ನಮ್ಮ ಮನೆ ಒಳಗೆ ಚಂದ್ರ ಅವನೇ, ನಮ್ಮ ಮನೆ ಒಳಗೆ ನಕ್ಷತ್ರ ಅವೆ, ಎಷ್ಟು ಚೆನ್ನಾಗೈತೆ ಗೊತ್ತಾ? ಆಡ್ಕೊಂಡವ್ರಿಗೆಲ್ಲ ನಾನು ಸರಿಯಾಗಿ ಹೇಳ್ತೀನಿ ಇನ್ ಮುಂದೆ. ನೀನ್ ಬೇಜಾರ್ ಮಾಡ್ಕೊಂಬಿಡ ಕಣಜ್ಜಿ. ನಾವೇನ ಎಲ್ಲರಂತೆ ನಾವು ಆಗಲ್ವಾ? ಕಾಲ ಬರ್ಬೇಕು ಅಷ್ಟೇ ಅಲ್ವನಜ್ಜಿ?
ಹ್ಞೂ ಕಂಡ ಪಾಪ, ಕಷ್ಟಪಟ್ವಿ ಪಟ್ವಿ ಅಷ್ಟಿಷ್ಟಲ್ಲ ಕಣೋ. ಎಲ್ಲರೂ ಆರಾಮಾಗಿ ನಿದ್ದೆ ಮಾಡೋ ಟೈಮಾಗ ನಾವು ಎದ್ದು ನೀರು ಗುಡಿಸ್ಬೇಕಾಗಿತ್ತು. ನನಗಂತೂ ಯಾಕನ ಆಯಿತು ಈ ಜನ್ಮ ಅನ್ನಿಸ್ತಿತ್ತು ಕಂಡ ಪಾಪ.
ಅಲ್ಲಿ ಬಿಡಪ್ಪ, ನಮ್ಮ ಕಾಲಕ್ಕೆ ಇರಲಿ ಕಣೋ ಕಷ್ಟ. ನೀವನ ಚೆನ್ನಾಗಿ ಅಪ್ಪ ಅಮ್ಮ ಎಲ್ಲ ಖುಷಿಯಾಗಿದ್ದರೆ, ನಮ್ಮ ಮಕ್ಕಳು ಖುಷಿ ಬಿಟ್ಟರೆ ನಾವಿನ್ನೇನು ಬಯಸಲ್ಲ ಕಣಪ್ಪ.
ನಂಗೆ ಅದೇ ಬೇಕಾಗಿದ್ದಿದ್ದು. ಆಡ್ಕಣರ ಬಾಯಿಗೆಲ್ಲನ ಬೀಗ ಹಾಕ್ದಂಗೆ ಆಯಿತು ಕಣೋ ಇವತ್ತಿಗೆ.
ಅಜ್ಜಿ, ತಾತ, ನೀವಿಬ್ರು ಏನು ಬೇಜಾರು ಮಾಡ್ಕೋಬೇಡ್ರಿ, ಖುಷಿಯಿಂದ ಇರೋಣ. ನಾನು, ಅಪ್ಪ, ಅಮ್ಮ, ನೀನು, ನಾನು, ಅಣ್ಣ ಎಲ್ಲರೂ ಫುಲ್ ಖುಷಿಯಿಂದ ಇರೋಣ ಕಣಜ್ಜಿ. ಇನ್ನು ಆಡ್ಕೊಳೋರ್ ಮುಂದೆ ನಾವಿನ್ನೂ ಚೆನ್ನಾಗಿ ಓಡಾಡ್ಬೇಕು, ಸಖತ್ತಾಗಿರ್ಬೇಕು ಕಣಜ್ಜಿ, ಅದೇ ಇರೋದು. ಅಜ್ಜಿ, ನಂಗೆ ಇವಾಗ ನಿಮ್ಮಿಬ್ರ ಜೊತೆ ನಿಂತ್ಕೊಂಡಿದ್ದೀನಲ್ಲ, ಎಷ್ಟು ಖುಷಿ ಆಗ್ತೈತೆ ಗೊತ್ತಾ? ನಾನು ಇವಾಗ ಅಣ್ಣನೂ ಬರ್ಬೇಕಾಯ್ತು, ಆದ್ರೂ ನಾನು ನಿಮ್ಮಿಬ್ರಿಗೋಸ್ಕರ ಒಂದು ಹಾಡು ಹೇಳ್ತೀನಿ.
ಅಯ್ಯೋ ನನ್ನ ಚಿನ್ನು ಬಂಗಾರಿ, ಏಳಮ್ಮ ಮುದ್ದು.
ಅಯ್ಯೋ ಚಿನ್ನು, ಏನಮ್ಮ ಚಿಂಟಿ, ಹಾ ನನ್ನ ಮುದ್ದು ಬಂಗಾರಿ, ನನ್ನ ಮಗಂಗೆ ಎಂತ ಚೆನ್ನಾಗಿರೋ ಮಕ್ಳು ಹುಟ್ಟೆವಾ.
Thank you ಅಜ್ಜಿ, thank you ತಾತ. ನಾನು ಇವಾಗ ಹಾಡು ಹೇಳ್ತೀನಿ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ನಮ್ಮ ಸಂಸಾರ ಆನಂದ ಸಾಗರ.
ಆಹಾ, ನನ್ನ ಮುದ್ದು ಮರಿ ಏನು ಚೆನ್ನಾಗಿ ಆಡಿ ಹೇಳ್ತೈತೋ. ಎಲ್ಲಿ ಕಲ್ಕೊಂಡಪ್ಪ ನೀನು?
ತಾತ, ನಾನು ಅವತ್ತು ಟಿವಿಲಿ ಹಾಕಿದ್ರ, ಹಿಂಗೆ ಕೂಡಿದ ಸಂಸಾರ ಅಂತ ಇತ್ತು, ಅಷ್ಟ್ ಚೆನ್ನಾಗಿತ್ತು. ಅದಕ್ಕೆ ಇವತ್ತು ನಾನು ಹಂಗೆ ಇದೀವಲ್ವ, ಅದಕ್ಕೆ ಹಾಡು ಹೇಳ್ಬೇಕಂತ ನಿಮ್ಮಿಬ್ಬರಿಗೋಸ್ಕರ. ಲವ್ you ತಾತ, ಅಜ್ಜಿ. ಯಾವಾಗಲೂ ತಾತ ಅಜ್ಜಿ ಪ್ರೀತಿಲಿ ಹಿಂಗೆ ಇರ್ಬೇಕು ಅಂತ ತುಂಬಾ ಇಷ್ಟ ಕಣ್ ತಾತ ಅಜ್ಜಿ ನಂಗೆ.
ಏ ಹೋಗೆ, ಇಷ್ಟು ಪ್ರೀತಿ ತೋರ್ಸೋ ಮೊಮ್ಮಕ್ಳಿಗೆ ಏನು ತಗೊಂಬರ್ದಂಗೆ ಏನಾದ್ರೂ ತಿನ್ನಕ್ಕೆ ಖಾರ ಖಾರವಾಗಿರೋ ತಗೊಂಬಂದು ಕೊಡು, ಹೋಗಿ ತಿನ್ಲಿ.
ಅಜ್ಜಿ, ಅಜ್ಜಿ, ನನ್ನ ರೂಮಲ್ಲಿ ಪಾಪ್ಕಾರ್ನ್ ಇಕ್ಕಿದೀನಿ, ಹೋಗಜ್ಜಿ ತಗೋಬಾ. ಎಲ್ಲರೂ ತಿನ್ನೋಣ ತಾತ, ನೀನು, ನಾನು ಎಲ್ಲರೂ ಹೋಗಜ್ಜಿ.
ಹೌದೇನೆ ಮುದ್ದು, ತತ್ತಿ ನೀರಪ್ಪ. ಚಿನ್ನು, ಇದೇನಪ್ಪ ತತ್ತಿ ನೀ ನೋಡು ಬಂಗಾರಿ. ತಗೊಳ್ಳಿ ಮುದ್ದು, ತಿನ್ನು, ತಗೊಳಪ್ಪ.
Thank you ಅಜ್ಜಿ, ತಂದಿಜ್ಜಿ ನಂಗೆ ಹೇಳಿದೆಲ್ಲ ಕೊಡಿಸ್.